ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
MD.
ನೀವು ನೋಡ್ತಾ ಇದ್ದೀರಾ Republic Kannada, ಇದು ನಿಮ್ಮ ಧ್ವನಿ.
ಯಾವುದೇ ಕಾಂಪ್ರಮೈಸ್ ಇಲ್ಲದೆ Republic Kannada 100% ನ್ಯೂಸ್ ಕೊಡುತ್ತೆ. ಇದೇ ರೀತಿ ಓರಿಯೆಂಟ್ ಬೆಲ್ ಟೈಲ್ಸ್ ಕೂಡ 100ಕ್ಕೆ 100ರಷ್ಟು ಬಲಿಷ್ಠವಾಗಿವೆ. ನವ ಭಾರತಕ್ಕಾಗಿ ಹೊಸ ಆಯ್ಕೆ ಮುಖ್ಯ. ಇದೀಗ ಈ ಕ್ಷಣದ ಹೆಡ್ಲೈನ್ಸ್.
ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು. ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ.
ಯತೀಂದ್ರ ಸಿದ್ದರಾಮಯ್ಯ ಆಯ್ತು, ಈಗ ಸಚಿವರ ಸರದಿ. ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದೆ ಟಿಪ್ಪು ಸುಲ್ತಾನಂತೆ. ಹೊಸ ಇತಿಹಾಸ ಹೇಳಿದ ಮಹದೇವಪ್ಪ. ಕಿಡಿ ಹೊತ್ತಿಸದ ಎಚ್.ಸಿ. ಮಹದೇವಪ್ಪ ಹೇಳಿಕೆ, ಸಚಿವರ ಹೇಳಿಕೆ ಹಾಸ್ಯಾಸ್ಪದ. ರಿಪಬ್ಲಿಕ್ ಕನ್ನಡಕ್ಕೆ ಯದುವೀರ್ ಪ್ರತಿಕ್ರಿಯೆ. ನಾಡಿದ್ದು ರಸ್ತೆಗಿಳಿಯಲ್ವಾ ಸಾರಿಗೆ ಬಸ್? ಸಿಎಂ ಸಭೆಗೂ ಮುನ್ನ ನೌಕರರ ಮೀಟಿಂಗ್. ರಾಜ್ಯಾದ್ಯಂತ ಮುಷ್ಕರಕ್ಕೆ ತಯಾರು. ನಾಳಿನ ಸಭೆಗೂ ಮುನ್ನವೇ ಅನಂತ ಸುಬ್ಬರಾವ್ ಎಚ್ಚರಿಕೆ. ಸಿಎಂ ಬಾಯಿಗೆ ಬಂದ ಹಾಗೆ ಮಾತನಾಡಬಾರದು. ಸಾರಿಗೆ ನೌಕರರ ಸಮಸ್ಯೆ ಪರಿಹರಿಸಿ ಜಂಟಿ ಕ್ರಿಯಾ ಸಮಿತಿಗೆ ಆಗ್ರಹ. ರಾಜ್ಯಾಧ್ಯಕ್ಷ ಜಟಾಪಟಿ ಮಧ್ಯೆ ಬೆಂಗಳೂರಿಗೆ ನಡ್ಡಾ ಎಂಟ್ರಿ. ಖಾಸಗಿ ಕಾರ್ಯಕ್ರಮಕ್ಕಾಗಿ ಬಿಜೆಪಿ ಅಧ್ಯಕ್ಷರ ಭೇಟಿ. ವಿಮಾನ ನಿಲ್ದಾಣದಲ್ಲಿ ಬರಮಾಡಿಕೊಂಡ ವಿಜಯೇಂದ್ರ, ಆರ್ ಅಶೋಕ್.
ಯಾಕಂದರೆ ನಾವು ಶ್ರೀ ಕ್ಷೇತ್ರಕ್ಕೆ ಯಾವುದೇ ಘನತೆ ಕೆಡಿಸುವಂಥ ಕೆಲಸ ನಾವು ಮಾಡೋದಕ್ಕಿಲ್ಲ. ಯಾಕಂದರೆ ಎಲ್ಲರ ಧಾರ್ಮಿಕ ನಂಬಿಕೆ, ಅದನ್ನು ನಾವು ಕೆಡೋದಕ್ಕೆ ನಮ್ಮ ಅಷ್ಟು ನಾವು ಇದು ಉತ್ಪ್ರೇಕ್ಷಿತರಲ್ಲ. ಆದರೆ ನಡಿಬೇಕಾಗಿರೋಂಥ ನಡೆದಂಥ ಘಟನೆಗೆ ಏನು ನ್ಯಾಯ ದೊರಕಿದೆ ಅನ್ನೋದನ್ನ ನಾವು ಮಾತಾಡಬೇಕಾಗುತ್ತೆ. ಅದಕ್ಕೆ ಉತ್ತರ ನೀವು ಕೊಡಬೇಕು.
ಅಂದ್ರೆ ನಿಮಗ್ ಅನಿಸ್ತಿದೆಯಾ ಅಲ್ಲೊಬ್ರು ಪ್ರಭಾವಿ ಇದ್ದಾರೆ ಅನ್ನೋ ಕಾರಣಕ್ಕೇನೆ ಇಲ್ಲಿ ತನಿಖೆ ಅನ್ನೋದು ಸರಿಯಾಗಿ ಆಗ್ತಾ ಇಲ್ಲ?
ಖಂಡಿತ ನೇರವಾಗಿದೆ.
ಗಿಳಿಯಾರ್ ಅವರೇ,
ನೋಡಿ, ಇವ್ರು ಹೇಳುವಂಥ ಎಲ್ಲ ಪ್ರಕರಣಗಳು ಕೂಡ ಸಂವಿಧಾನಬದ್ಧವಾಗಿ ಕಾನೂನಿನ ಅಡಿಯಲ್ಲೇ ತನಿಖೆಗೆ ಒಳಪಟ್ಟಿರುವಂಥದ್ದು. ನಮ್ಮ ದೇಶದಲ್ಲಿ 100 ಪ್ರಕರಣಗಳಲ್ಲಿ 7 ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆ ಆಗುವಂಥದ್ದು. ನೀವು ಇಲ್ಲಿ ರೆಕಾರ್ಡ್ ಆಗಿರುವಂಥ ಎಲ್ಲ ಪ್ರಕರಣಗಳಲ್ಲೂ ಶಿಕ್ಷೆ ಆಗತ್ತೆ ಅಂತೇಳಿ ನಿರೀಕ್ಷೆ ಮಾಡೋದು ತಪ್ಪಾಗ್ತದೆ. 40 ವರ್ಷಗಳಿಂದ ಏನು ಅಸಹಜ ಸಾವುಗಳು ಅಂತ ಹೇಳ್ತೀರಿ. ಧರ್ಮಸ್ಥಳದಲ್ಲಿ ಪೊಲೀಸ್ ಠಾಣೆ ಆಗಿದ್ದು ಇತ್ತೀಚಿನ ದಿನದಲ್ಲಿ. ಹಿಂದೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ 88 ಗ್ರಾಮಗಳು ಬರ್ತದೆ. 88 ಗ್ರಾಮಗಳಲ್ಲಿ ಆಗುವಂಥ ಅಸಹಜ ಸಾವುಗಳ ಪ್ರಕರಣವನ್ನು ಧರ್ಮಸ್ಥಳದಲ್ಲಿ ಆದ ಅಸಹಜ ಸಾವುಗಳ ಪ್ರಕರಣ ಎನ್ನುವಂತೆ ಬಿಂಬಿಸಿದವರು ಯಾರು? ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮುಖಕ್ಕೆ ಒಂದು ಬುರುಡೆಯ ಮುಖವನ್ನು ಅಂಟಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ವೈರಲ್ ಮಾಡಿದವರು ಯಾರು? ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಇರೋದೇ ಸುಳ್ಳು ಅಂತೇಳಿ ಅದು ಇನ್ನೊಂದು ಕಡೆ ಇದೆ ಅಂತ ಹೇಳ್ತಿರುವವ್ರು ಯಾರು? ಇದನ್ನು ನಮ್ಮ ಪ್ರಶ್ನೆ. ಈಗ ನೀವು ಹೇಳಿದಿರಿ ವೇದವಲ್ಲಿ, ಪದ್ಮಲತಾ ಎಲ್ಲ ಹೇಳಿದಿರಿ, ಎಲ್ಲವೂ ಕೂಡ ಕಾನೂನಿನ ಹಂತದಲ್ಲಿ ತನಿಖೆಗೆ ಒಳಪಟ್ಟಿರುವಂಥದ್ದೇ. ವೇದವಲ್ಲಿ ಪ್ರಕರಣದಲ್ಲೂ ತನಿಖೆ ಆಗಿದೆ, ಪದ್ಮಲತಾ ಪ್ರಕರಣದಲ್ಲೂ COD ತನಿಖೆ ಆಗಿದೆ. ಅದು ಕೊನೆಗೆ ಆಕೆಯ ತಂದೆಯ ಮೇಲೆ ಬರುವಂಥ ಸಂದರ್ಭವೂ ಕೂಡ ಸೃಷ್ಟಿಯಾಗಿತ್ತು. ಆಗ ಯಾರು ಹೋಗಿ ಆ ತನಿಖಾಧಿಕಾರಿಗಳನ್ನು ಬದಲು ಮಾಡಿದ್ದು? ಯಾರ ಪ್ರಭಾವ ಇಲ್ಲಿ? ಅಲ್ಲಿ ಜಗನ್ನಾಥ ರೈ IO ಇದ್ರು, ಅವ್ರನ್ನ ಚೇಂಜ್ ಮಾಡಿಸಿದ್ ಯಾರು? ಆ ಕಾಲದ ಶಾಸಕರ ಹತ್ರ ಹೇಳಿ ತನಿಖೆ ಆಗ್ಬೇಕಲ್ವ ಇದೆಲ್ಲ?
ಅದೇ ನಾವು ಹೇಳುವಂಥದ್ದು, ಲಾ ಕೀಪರ್ ಅನ್ನೋದನ್ನ ಲಾ ಮೇಕರ್ ಆಗಿ ಲಾ ಬ್ರೇಕರ್ ಆಗಿ ಕೆಲಸ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ.
ನಿಮಗೆ
ಯಾರು ಮಾಡ್ತಿದ್ದಾರೆ
ಬ್ರದರ್,
ಅದೇ ನಾನು
ಹಂಗೆ?
ಈಗ ನೀವು
ನಿಮ್ ಪ್ರಕಾರ ಯಾರು
ನಡೆದಂತಹ ಒಂದು ಸರಣಿ
ನೋಡಿ
ಮಾಡ್ತಿದ್ದಾರೆ? ಅಲ್ಲ, ಒಂದ್ ನಿಮಿಷ, ಯಾರು ಮಾಡ್ತಿದ್ದಾರೆ ನಿಮ್ ಪ್ರಕಾರ ಯಾರು?
ಈಗ ರಾಜಕೀಯ ಅಲ್ಲಿ ಒಳಗೆ ಇದೆ ಅಂತಂದ್ರೆ, ಪೊಲೀಸ್ ಅಧಿಕಾರಿ ಒಳನೋಟ ಇದೆ, COD ಬಂದು ಕೆಲಸ ಮಾಡಿದೆ ಅಂತಂದ್ರೆ ಅವ್ರ ಪ್ರಭಾವ ಇರೋರು ಯಾರು? ನಾವು ಕೆಳಮಟ್ಟದ ಜನ ಅಷ್ಟು ಪ್ರಭಾವ ಇಟ್ಕೊಂಡು ಕೆಲಸ ಮಾಡೋದು ಸಾಧ್ಯ ಆಗುತ್ತಾ?
ಅಲ್ರಿ, ಪ್ರಭಾವ ಯಾರು ಬೀರಿದ್ದಾರೆ ಇಲ್ಲಿ? ಅದಕ್ಕೇನು ಆಧಾರ ಬೇಕಲ್ವಾ?
ಅಲ್ಲ, ಪ್ರಭಾವ ಬೀರೋದಕ್ಕೆ ನಾವು ಇವತ್ತು ಪ್ರತಿಯೊಂದು ಚರ್ಚೆ ನಡ್ತಾ ಇದೆ.
ಈ ದೇಶದಲ್ಲಿ ನೋಡಿ, ಮುಖ್ಯಮಂತ್ರಿ ಆಗಿದ್ದವ್ರು ಜೈಲಿಗೆ ಹೋಗಿದ್ದಾರೆ. ಈ ರಾಜ್ಯದಲ್ಲಿ ಸಾವಿರಾರು ಕೋಟಿ ಶ್ರೀಮಂತರು ಕೂಡ ಜೈಲೂಟ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಅದೇ ಸಾಕ್ಷಿ ನಾಶಕ್ಕೆ ನಡೆದಂತ ಒಂದು.
ಯಾರ ಪ್ರಭಾವ ನಡೀತದೆ ಇಲ್ಲಿ? ಹೇಗೆ ನಡೀತದೆ? ಹಾಗಿದ್ರೆ ಧರ್ಮಸ್ಥಳದವ್ರದ್ದು ಮಾತ್ರ ಪ್ರಭಾವ ನಡೆಯೋದಾ?
ಗಿಳಿಯಾರ್ ಅವರೇ, ಇದನ್ನ ನಾನು ಇನ್ನೊಂದ್ ಸ್ವಲ್ಪ ಸಟಲ್ ಮಾಡಿ ಪ್ರಶ್ನೆ ಕೇಳ್ತೀನಿ. ನೀವೇ ಹೇಳಿದ ಮಾತಿನ ಪ್ರಕಾರ 10ರಲ್ಲಿ 7 ಅಥವಾ 10ರಲ್ಲಿ 3 ತಗೊಳ್ಳೋಣ, ಅದನ್ನ ಮಾತ್ರ ಅಪರಾಧಿಗೆ ನಿಜವಾಗ್ಲೂ ಶಿಕ್ಷೆ ಆಗೋದು ಅಂತ ಹೇಳಿ. ಅಟ್ಲೀಸ್ಟ್ ಇಲ್ಲಿ ಈ ಧರ್ಮಸ್ಥಳ ಗ್ರಾಮ ಅದರ ಸುತ್ತದಲ್ಲಿ ಒಬ್ರಿಗಾದ್ರೂ ಶಿಕ್ಷೆ ಆಗ್ಬೇಕಾಗಿತ್ತಲ್ಲ, ಒಬ್ರಾದ್ರೂ ಇವರೇ ಅಪರಾಧಿ ಅನ್ನೋದು ಆಚೆ ಬರಬೇಕಾಗಿತ್ತಲ್ಲ, ಯಾಕೆ ಆಗ್ತಿಲ್ಲ ಅಂತ?
ನೂರಾರು ಜನರಿಗೆ ಶಿಕ್ಷೆ ಆದಂಥ ಉದಾಹರಣೆಗಳು ದಾಖಲೆಗಳ ಸಮೇತ ಇದೆ.
ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಅತ್ಯಾಚಾರಕ್ಕೆ ನೋಡಿ, ಈಗ ಪ್ರಸಕ್ತವಾಗಿ ಚರ್ಚೆಯಲ್ಲಿರುವಂಥದ್ದು ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಅತ್ಯಾಚಾರಿ ಅಂತೇಳಿ ಎರಡೆರಡು ತನಿಖಾ ಸಂಸ್ಥೆಗಳು ಚಾರ್ಜ್ ಶೀಟ್ ಹಾಕಿದವನನ್ನ ತಮ್ಮ ಪ್ರಭಾವ ಬೀರಿ ಬಿಡಿಸ್ಕೊಂಡು ಬಂದವ್ರು ಯಾರು? ಅವನಿಗೆ ಜಾಮೀನನ್ನು ಕೊಡಿಸಿದವ್ರು ಯಾರು? ಅವನು ನಿರಪರಾಧಿ ಅಂತೇಳಿ ಕೋರ್ಟಿನ ತೀರ್ಪಿಗಿಂತ ಮೊದಲು ಸಾರ್ವಜನಿಕವಾಗಿ ಬೊಂಬಡ ಹೊಡೆದವ್ರು ಯಾರು? ಈಗ ಒಬ್ಬ ಅತ್ಯಾಚಾರಿ ಅಂತೇಳಿ COD CBI charge sheet ಅನ್ನು ಸಲ್ಲಿಸಿದ ವ್ಯಕ್ತಿಯ ಪರವಾಗಿ ಏನು ಸಾಕ್ಷಿಗಳಿದ್ದಾರೆ, ಸಾಕ್ಷಿಯನ್ನ ಕೋರ್ಟ್ನಲ್ಲಿ ವಿರುದ್ಧ ಸಾಕ್ಷಿ ನುಡಿಸಿದವ್ರು ಯಾರು? ಯಾವುದೇ ಸಾಕ್ಷಿಯನ್ನ ಕೋರ್ಟ್ನ ಕಟಕಟೆಗೆ ತೆಗೆದುಕೊಂಡು ಹೋಗದೆ ಆ ಸಾಕ್ಷಿಯ ಏನು ಮಾನ್ಯತೆ ಏನಿದೆ, ಅದರ ವ್ಯಾಲಿಡಿಟಿ ಏನಿದೆ, ಅದನ್ನೆಲ್ಲವೂ ಪರಿಗಣಿಸಲಿಕ್ಕೆ ನ್ಯಾಯಮೂರ್ತಿಗಳಿಗೆ ಅವಕಾಶ ಸಿಗದ ಹಾಗೆ ಮಾಡಿದವ್ರು ಯಾರು?
ಪಬ್ಲಿಕ್ ಪ್ರಾಸಿಕ್ಯೂಟರು
ಅಂದ್ರೆ ನಿಮ್ ಪ್ರಕಾರ
MDH ದಮ್ ಆಲೂ, ನಾಲ್ತಡ್ಕ ಮತ್ತು ಮಶ್ರೂಮ್ ಮಸಾಲೆ. MDH ನಿಂದ ಊಟ ಪ್ರತಿ ಸಲ ಸ್ವಾದಿಷ್ಟಕರ. MDH ಯಾವಾಗ್ಲೂ ನಿಮ್ಗೆ ಹೊಸ ರುಚಿ ನೀಡಲು ಪ್ರತಿಬದ್ಧವಾಗಿದೆ.